ಹಾಯ್ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಬ್ಲೌಸ್ಗೆ Piping ಕೊಡಲು ಕ್ರಾಸ್ ಪೀಸ್ ಕಟ್ ಮಾಡೋದು ಬೇಡ, ಥ್ರೆಡ್ Piping ಯೂಸ್ ಮಾಡೋದು ಬೇಡ. ಹೇಗೆ ಇಷ್ಟು ನೀಟಾಗಿ ಸ್ಯಾರಿ ಅರಗು ಕಟ್ ಮಾಡಿ ಬಿಸಾಕೋ ಸ್ಟ್ರೈಟ್ ಪೀಸಿಂದ ಹೇಗೆ ನಮ್ಮ ಸ್ಯಾರಿಗೆ ಬ್ಲೌಸ್ ಮ್ಯಾಚ್ ಆಗೋ ಥರ ಸಿಂಪಲ್ ಆಗಿ ಬ್ಲೌಸ್ ನೆಕ್ಗೆ ಈ ರೀತಿ ಥ್ರೆಡ್ Piping ಥರ ನೋಡೋದಕ್ಕೆ ನೀಟಾಗಿ ಯಾವ ರೀತಿ Piping ಕೊಡ್ಬೋದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನೀವು ಕೂಡ ಇದೇ ರೀತಿ ಸಿಂಪಲ್ ಆ್ಯಂಡ್ ಈಸಿ ಮೆಥಡ್ನಲ್ಲಿ Piping ಕೊಡೋದನ್ನ ಕಲಿಬೇಕು ಅಂತಿದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ಯಾರಿ ಹರಗ್ ಕಟ್ ಮಾಡಿ ಬಿಸಾಕೋ ವೇಸ್ಟ್ ಪೀಸ್ ಅಂದರೆ ಸ್ಟ್ರೈಟ್ ಪೀಸಿಂದ ಹೇಗೆ ನಾವು ನೀಟಾಗಿ ಬ್ಲೌಸ್ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಬ್ಲೌಸ್ ನೆಕ್ಗೆ ಹೇಗೆ ನೀಟಾಗಿ ಥ್ರೆಡ್ Piping ಥರ ನೋಡೋದಕ್ಕೆ ಕಾಣೋ ಥರ Piping ಕೊಡ್ಬೋದು. ಈ ರೀತಿ ಸ್ಟ್ರೈಟ್ ಪೀಸಿಂದ Piping ಕೊಡುವಾಗ ನರಿಗೆ ಬರುವ ಸಾಧ್ಯತೆ ತುಂಬಾ ಇರುತ್ತೆ. ಅಷ್ಟೇ ಅಲ್ಲ, ಹೊಸದಾಗಿ ಕೊಡುವವರು ಸಣ್ಣ ದಪ್ಪ ಮಾಡಿ ಕೂಡ ಕೊಡ್ಬೋದು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದ್ರೆ ನಾನು ಹೇಳುವಂತಹ ಈ ಟಿಪ್ಸ್ಗಳು ನಿಮಗೆ ತುಂಬಾ ಉಪಯುಕ್ತವಾಗಿರುತ್ತೆ. ಹಾಗಾದರೆ ಈ ಸ್ಟ್ರೈಟ್ ಪೀಸಿಂದ ಬ್ಲೌಸ್ ನೆಕ್ಗೆ ಹೇಗೆ ನೀಟಾಗಿ Piping ಕೊಡ್ಬೋದು ಎಂಬುದನ್ನು ನಾವಿವಾಗ ತಿಳಿಯೋಣ. Piping ಕೊಡೋದಕ್ಕೂ ಮೊದಲು ಬಟ್ಟೆಯ ಉಲ್ಟಾ ಸೀದನ ನಾವು ನೋಡ್ಕೋಬೇಕು. ನಂತರ ಈ ರೀತಿ ನೆಕ್ ಪೀಸ್ಗೆ ಅರ್ಧ ಇಂಚಷ್ಟು ಬಟ್ಟೆನ ಫೋಲ್ಡ್ ಮಾಡಿ ಕಾಲು ಇಂಚಷ್ಟು ಬಟ್ಟೆನ ಬಿಟ್ಟು ಒಂದೇ ಅಳತೆಗೆ ಸರಿಯಾಗಿ ಬರೋ ರೀತಿ ಸ್ಟಿಚಸ್ನ ನಾವು ಹಾಕೊಳ್ತಾ ಹೋಗಬೇಕು. ಈಗ ನಿಮಗೆ ನೋಡಿದ್ರೆ ಗೊತ್ತಾಗ್ತಿದೆ ಅನಿಸುತ್ತೆ. ಗೊತ್ತಾಗಲಿಲ್ಲ ಅಂದರೆ ಮಿಷಿನ್ ಟಿಬ್ಬಿ ಏನಿದೆ ಅದರ ಕಾಲು ಭಾಗದಷ್ಟು ಬಟ್ಟೆನ ಬಿಡ್ತಾ ನಾವು ಹೊಲ್ಗೆನ ಹಾಕೊಳ್ತಾ ಹೋಗಬೇಕು. ಹೊಲ್ಗೆ ಏರ್ಪೇರು ಆಗದ ಹಾಗೆ ಒಂದೇ ಅಳತೆಯಲ್ಲಿ ಸ್ಟಿಚಸ್ನ ಹಾಕೊಳ್ಳಿ. ನಿಮಗೆ ಇದು ಗೊತ್ತೇ ಇದೆ. ಬ್ಲೌಸ್ ಡೋರಿ ನಾನು ಯಾವುದೇ ಬಟ್ಟೆನ ಸ್ಟಿಚ್ ಮಾಡಿದ್ರು ಅದಕ್ಕೆ ಮ್ಯಾಚ್ ಆಗೋ ಥರ ಡೋರಿ ಲಟ್ಕನ್ನ ರೆಡಿ ಮಾಡ್ಕೊಳ್ತೇನೆ. ಇದನ್ನ ಈ ರೀತಿ Piping ಪೀಸ್ ಕೆಳಗಡೆ ಇಟ್ಟು ಸ್ಟಿಚ್ ಮಾಡೋದ್ರಿಂದ ಫೋಲ್ಡಿಂಗ್ ನೋಡೋದಕ್ಕೆ ತುಂಬ ನೀಟಾಗಿ ಕಾಣುತ್ತೆ. ಅಷ್ಟೇ ಅಲ್ಲ, ಡೋರಿ ಬೇಗ ಹಾಳಾಗೋದಿಲ್ಲ. ಅದೇ ರೀತಿ ಈ ಸೈಡು ಕೂಡ ಅದೇ ಅಳತೆಗೆ ಡೋರಿನ ಇಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಪೂರ್ತಿ ಸ್ಟಿಚ್ ಆದ ನಂತರ ಒಂದು ಸಾರಿ ಒಂದೇ ಅಳತೆಯಲ್ಲಿ ನೀಟಾಗಿ ಸ್ಟಿಚ್ ಆಗಿದೆ ಎಂದು ನೋಡಿ ಈ ರೀತಿ ಕತ್ರೆಯಲ್ಲಿ ನಾವು ಹಾಕಿರುವ ಸ್ಟಿಚಸ್ ಕಟ್ಟಾಗದ ಹಾಗೆ ಹುಷಾರಾಗಿ ಚಿಕ್ಕ ಚಿಕ್ಕ ಕಟ್ಟನ್ನಾಗಿ ಕೊಡಬೇಕು. ಇದರಿಂದ ನೆಕ್ನ ಆಕಾರ ಸರಿಯಾಗಿ ಬರುತ್ತೆ. ಮರಿದೇನೆ ಈ ರೀತಿ ಸರ್ಕಲ್ ಶೇಪ್ ಇರುವ ಕಡೆ ಕತ್ರಿ ಏಟನ್ನ ಹಿಂಭಾಗ ಮುಂಭಾಗ ಎರಡು ಕಡೆ ಕೊಡಬೇಕು. ನಿಮಗೆ ಗೊತ್ತಾಗ್ಲಿ ಅಂತ ತೋರಿಸ್ತಾ ಇದ್ದೇನೆ. ಈ ರೀತಿ ಕಟ್ ಮಾಡಿರಬೇಕು.
ಇದನ್ನಿವಾಗ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಅಳತೆಗೆ ಸರಿಯಾಗಿ ನಾವು ಸ್ಟಿಚಸ್ನ ಹಾಕೋಬೇಕು. ಗೊತ್ತಾಗ್ಲಿಲ್ಲ ಅಂದರೆ ಇದರ ಮಧ್ಯ ಭಾಗಕ್ಕೆ ನೀವು ಸ್ಟಿಚಸ್ನ ಹಾಕೊಳ್ತಾ ಹೋಗಿ ಒಂದೇ ಅಳತೆಗೆ ಸರಿಯಾಗಿ ಸ್ಟಿಚಸ್ನ ನೀವು ಹಾಕೋಬೇಕು. ಬಟ್ಟೆನ ಈ ರೀತಿ ಮಿಷಿನ್ಗೆ ಸೆಟ್ ಮಾಡಿಕೊಂಡು ನಾವು ಇವಾಗ ಸ್ಟಿಚಸ್ನ ಹಾಕೊಳ್ತಾ ಹೋಗಬೇಕು. ಸ್ಟಿಚಸ್ ಹಾಕುವಾಗ ಏರುಪೇರು ಮಾಡಬೇಡಿ. ಬಟ್ಟೆನ ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಟೈಟಾಗಿ ಈ ರೀತಿ ಇಟ್ಟು ಒಂದೇ ಅಳತೆಗೆ ನೀಟಾಗಿ ನಾವು ಸ್ಟಿಚಸ್ನ ಹಾಕೋಬೇಕು. ಈ ರೀತಿ ಸ್ಟಿಚಸ್ನ ಹಾಕುವಾಗ ಬಟ್ಟೆನ ಏನಾದ್ರು ಲೂಸ್ ಕೊಟ್ಟು ಸ್ಟಿಚಸ್ನ ಹಾಕಿದರೆ piping ಕೊಡುವಾಗ ಒಂದೇ ಅಳತೆಯಲ್ಲಿ ನೀಟಾಗಿ ಬರೋದಿಲ್ಲ, ಬದಲಾಗಿ ಸುಕ್ ಸುಕ್ಕಾಗಿ ನರ್ಗೆಗಟ್ಟಿ ಬರುತ್ತೆ. ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಬಟ್ಟೆನ ನಿಧಾನಕ್ಕೆ ಫೋಲ್ಡ್ ಮಾಡಿ ನೀಟಾಗಿ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೇನೆ. ನಿಮಗೆ ಇವಾಗ ಗೊತ್ತಾಗ್ತಿದೆ ಅನಿಸುತ್ತೆ. ಇದೇ ರೀತಿ ಎಲ್ಲವನ್ನು ಸ್ಟಿಚ್ ಮಾಡ್ಕೋಬೇಕು. ಕೊನೆಯಲ್ಲಿ ಬಟ್ಟೆನ ಈ ರೀತಿ ಫೋಲ್ಡ್ ಮಾಡಿ ನೀಟಾಗಿ ಈ ರೀತಿ ಇಟ್ಟು ಸ್ಟಿಚಸ್ನ ಹಾಕ್ಕೊಂಡ್ರೆ ಆಯಿತು. ಥ್ರೆಡ್ ಕಟ್ ಮಾಡಿ ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೇನೆ. ಇದೇ ರೀತಿ ಎಲ್ಲೂ ಸುಕ್ಕಟ್ಟದ ಹಾಗೆ ಒಂದೇ ಅಳತೆಗೆ ಸ್ಟಿಚ್ ಮಾಡಿರಬೇಕು. ಉಳಿದಂತಹ ಎಕ್ಸ್ಟ್ರಾ ಬಟ್ಟೆನ ಜೋಪಾನವಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಸಣ್ಣದಾಗಿ piping ಬರೋ ರೀತಿ ಫೋಲ್ಡ್ ಮಾಡಿ piping ಪಕ್ಕದಲ್ಲೇ ನೇರವಾಗಿ ನಾವು ಸ್ಟಿಚಸ್ನ ಹಾಕೋಬೇಕು. ನಾವು ಮೊದಲು ಸರಿಯಾಗಿ ಸ್ಟಿಚ್ ಹಾಕಿದರೆ ಬಟ್ಟೆನ ಫೋಲ್ಡ್ ಮಾಡ್ತಾ ಇದ್ದರೆ ಸಾಕು, ಈ ರೀತಿ ಒಂದೇ ಅಳತೆಗೆ piping ಬರುತ್ತೆ. ಡೋರಿನ ಈ ರೀತಿ ಮೇಲೆ ಇಟ್ಟು ಇದರ ಮೇಲೆ ನಾವು ಸ್ಟಿಚ್ ಹಾಕೋಬೇಕು. ನೀವೀಗ ನೋಡೋ ಹಾಗೆ ಡೋರಿ ಫೋಲ್ಡಿಂಗ್ ಕಾಣದೆ ತುಂಬ ನೀಟಾಗಿ ಕಾಣ್ತಿದೆ. ನೆಕ್ನ ಸರ್ಕಲ್ ಶೇಪ್ ಮೂಲೆಯಲ್ಲಿ ಸರಿಯಾಗಿ ಬರೋ ರೀತಿ ಬಟ್ಟೆನ ಈ ರೀತಿ ಟೈಟಾಗಿ ಎಳೆದು ನೀಟಾಗಿ ಎರಡು ಕಡೆ ನಾವು ಸ್ಟಿಚಸ್ನ ಹಾಕೋಬೇಕು. ನೀವು ನೋಡ್ತಿರೋ ಹಾಗೆ ಮೇಲ್ಗಡೆ ಸುಕ್ಕಿಲ್ಲದೆ ಎಷ್ಟು ನೀಟಾಗಿ ಒಂದೇ ರೀತಿ piping ಬರ್ತಾ ಇದೆಯೋ ಅದೇ ರೀತಿ ಒಳಗಡೆನೂ ಕೂಡ ಎಷ್ಟು ನೀಟಾಗಿ ಒಂದೇ ರೀತಿ ಬರ್ತಾ ಇದೆ ಅಂತ ನೀವು ನೋಡ್ಬೋದು. ಇದೇ ರೀತಿ ಪೂರ್ತಿ ಸ್ಟಿಚಸ್ ಹಾಕೊಳ್ಳಿ. ಈ ಸೈಡು ಕೂಡ ಡೋರಿನ ಮೇಲ್ಭಾಗ ಇಟ್ಟು ಅದೇ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ.
ಕೊನೆಯಲ್ಲಿ ಮಿಸ್ ಮಾಡ್ದೇನೆ ಟಾಕ ಹಾಕೋದನ್ನು ಮರಿಬೇಡಿ. ಫೈನಲ್ ಆಗಿ ನೀವೀಗ ನೋಡ್ಬೋದು ಥ್ರೆಡ್ piping ಥರನೇ ಎಷ್ಟು ನೀಟಾಗಿ ಬಂದಿದೆ ಅಂತ. ಇಷ್ಟೇ ಅಲ್ಲ, ಅಳತೆ ಬ್ಲೌಸ್ಗಿಂತ ಬಟ್ಟೆ ಕಡಿಮೆ ಇದ್ದರೂ ನೀಟಾಗಿ ನೀವು ಕೂಡ ಇದೇ ರೀತಿ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಈ ರೀತಿ ಸ್ಲೀವ್ಗೆ ಎಕ್ಸ್ಟ್ರಾ ಬಟ್ಟೆಯನ್ನು ಸ್ಟಿಚ್ ಮಾಡಿದ್ರು ಆರ್ಮೋಲ್ ಶೇಪ್ ವ್ಯತ್ಯಾಸ ಆಗದ ಹಾಗೆ ಹೇಗೆ ಈ ರೀತಿ ಬ್ಲೌಸ್ನ ಸ್ಟಿಚ್ ಮಾಡೋದು ಮತ್ತು ಕಪ್ಸ್ ಹಾಕದೆ ಬಫ್ ಈ ರೀತಿ ನೀಟಾಗಿ ಬರೋ ರೀತಿ ಬ್ಲೌಸ್ ಹೇಗೆ ಸ್ಟಿಚ್ ಮಾಡ್ಬೋದು ಎಂಬುದನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ನ ಓಕೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.